ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ contestant ಆಗಿದ್ದಂತಹ ತ್ರಿವಿಕ್ರಮ್ ಅವರು ಒಂದು ಹೊಸ ಪ್ರಾಜೆಕ್ಟಲ್ಲಿ ಆಯಿತಾ ನಮ್ಮ ಮುಂದೆ ಬರ್ತಾ ಇದ್ದಾರೆ ಆಯಿತಾ. ಒಂದು ಅಂದರೆ ತುಂಬ ವರ್ಷಗಳ ಕಾಲ ಆಯಿತಾ ಅವರು ಸೀರಿಯಲ್ನ ಮಾಡ್ತಾ ಇರಲಿಲ್ಲ, ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ. COLOR'S KANNADA ವಾಹಿನಿಯಲ್ಲಿ ಬಂದಂತಹ ಆ ಸೀರಿಯಲ್ ಏನಿತ್ತು ಅದೇ ಲಾಸ್ಟು ಆಯಿತಾ. ಮತ್ತೆ ಅವ್ರು ಸೀರಿಯಲ್ ಮಾಡಲಿಲ್ಲ ಅವರು. ಓಕೆ, ಮೂವಿಲಿ ಏನಾದರೂ ಚಾನ್ಸ್ ಸಿಗ್ಬೋದು ಅಂತ ತುಂಬ ಟ್ರೈ ಮಾಡಿದರು ತ್ರಿವಿಕ್ರಮ್ ಅವರು. ಸಿನಿಮಾದಲ್ಲಿ ಚಾನ್ಸ್ ಸಿಗ್ಬೋದು ಅಂತ ತುಂಬಾ ಟ್ರೈ ಮಾಡಿದರು. ಆದರೆ ಚಿಕ್ಕ ಪುಟ್ಟ ಸಿಕ್ಕಂತಹ ಪಾತ್ರಗಳನ್ನು ಕೂಡ ತುಂಬ ಚೆನ್ನಾಗಿ ನಿರ್ವಹಿಸಿದರು ತ್ರಿವಿಕ್ರಮ್ ಅವರು. ಆದರೆ ಅವರಿಗೆ ಮತ್ತೆ ಯಾವುದೇ ಸಿನಿಮಾ ಅವಕಾಶಗಳು ಬರಲಿಲ್ಲ. ಅದಾದ ನಂತರ ನಿಮ್ಮೆಲ್ಲರಿಗೂ ಗೊತ್ತು, ಬಿಗ್ ಬಾಸಿಗೆ ಬಂದರು ನಮ್ಮ ತ್ರಿವಿಕ್ರಮ್ ಅವರು. ಬಿಗ್ ಬಾಸ್ ಬಂದರೂ ಕೂಡ ಆಯಿತಾ, ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ತುಂಬ ಚೆನ್ನಾಗಿ ಆಯಿತಾ ಗೇಮ್ ಆಡಿ ಎಲ್ಲರೊಟ್ಟಿಗೆ ಒಂದು ಒಳ್ಳೆ ಬಾಂಧವ್ಯನ ಇಟ್ಕೊಂಡು ನೋಡುವಂತಹ ಪ್ರೇಕ್ಷಕರ ಮನಸ್ಸನ್ನು ಕದ್ರು ಅಂತಲೇ ಹೇಳ್ಬೋದು. ಅದಲ್ಲದೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಆಯಿತಾ ವಿನ್ನಿಂಗ್ ಸ್ಟೇಜ್ ತನಕ ಬಂದು ಆಯಿತಾ ರನ್ನರ್ ಅಪ್ ಆದಂತಹ ನಮ್ಮ ತ್ರಿವಿಕ್ರಮ್ ಅವರು ಈಗ ಅದೇ COLOR'S KANNADA ವಾಹಿನಿಯಲ್ಲಿ ಒಂದು ಹೊಸ ಸೀರಿಯಲ್ನ ಜೊತೆಗೆ ನಮ್ಮ ಮುಂದೆ ಬರ್ತಾ ಇದ್ದಾರೆ. ಅವರಿಗೆ ಎಲ್ಲರೂ ಆಲ್ the best ಹೇಳಿ. ತ್ರಿವಿಕ್ರಮ್ ಅವರಿಗೆ ಒಳ್ಳೇದಾಗಬೇಕು, ಬಡವ್ರ ಮಕ್ಕಳು ಬೆಳಿಬೇಕು. ತ್ರಿವಿಕ್ರಮ್ ಅವರು ಇನ್ನೂ ಹೆಚ್ಚೆಚ್ಚು ಆಯಿತಾ ಪ್ರಾಜೆಕ್ಟ್ಗಳಲ್ಲಿ ಅವರು ಕಮಿಟ್ ಆಗಬೇಕು, ನಮ್ಮ ಮುಂದೆ ಬರಬೇಕು ಅಂತೀನಿ. ಯಾಕೆಂದರೆ ತುಂಬಾ hard work person Trivikram. ಅದರಲ್ಲಿ ನಾವು ಏನು ಹೇಳಂಗೆ ಇಲ್ಲ, ಯಾಕೆಂದರೆ ನಾವು ನೋಡಿದ್ದೀವಿ ಆಯಿತಾ. ಅವರೊಬ್ಬ ಜಿಮ್ ಟ್ರೈನರ್ ಆಗಿದ್ದಂತಹ ತ್ರಿವಿಕ್ರಮ್ ಅವರು ಈ ಮಟ್ಟಕ್ಕೆ ಬರೋಕ್ಕೆ ತುಂಬಾ ಕಷ್ಟಪಟ್ಟಿದ್ದಾರೆ. ಹಾಗಾಗಿ COLOR'S KANNADA ವಾಹಿನಿಯಲ್ಲಿ ಬರ್ತಿರುವಂತಹ ಮುದ್ದು ಸೊಸೆ ಸೀರಿಯಲ್ ಮುಖಾಂತರ ನಮ್ಮ ಮುಂದೆ ಬರ್ತಾ ಇದ್ದಾರೆ. ಒಬ್ಬ ಹಳ್ಳಿಯ ಗೌಡರ ಮಗನಾಗಿ ಆಯ್ತಾ ಆ್ಯಕ್ಟ್ ಮಾಡ್ತಿರುವಂತಹ ನಮ್ಮ ತ್ರಿವಿಕ್ರಮ್ ಅವರು ಆಯಿತಾ ನಮ್ಮ ಮುಂದೆ ಬರ್ತಾ ಇದ್ದಾರೆ. COLOR'S KANNADA ವಾಹಿನಿಯಲ್ಲಿ ಬರುವಂತಹ ಸೀರಿಯಲ್ಗಳು ಆಲ್ಮೋಸ್ಟ್ ಸೂಪರ್ ಹಿಟ್ ಆಗ್ತವೆ ನಮಗೆ ಗೊತ್ತಿರೋ ಪ್ರಕಾರವಾಗಿ. ನಮ್ಮ ತ್ರಿವಿಕ್ರಮರ ಮುದ್ದು ಸೊಸೆ ಸೀರಿಯಲ್ ಕೂಡ ಆಯಿತಾ ಸೂಪರ್ ಹಿಟ್ ಆಗಬೇಕು, ಅವರಿಗೆ ಮುದ್ದು ಸೊಸೆ ಸೀರಿಯಲಿಂದ ಒಳ್ಳೆಯ ಹೆಸರು ಬರಬೇಕು, ಒಳ್ಳೆ ಪ್ರಶಂಸೆ ಸಿಗಬೇಕು ಅನ್ನೋದು ನಮ್ಮ ಆಸೆ. ಎಲ್ಲರೂ ಕೂಡ ನಮ್ಮ ತ್ರಿವಿಕ್ರಮ್ ಅವರಿಗೆ ಆಲ್ the best ಹೇಳಿ, ಅವರ ಮುದ್ದು ಸೊಸೆ ಪ್ರಾಜೆಕ್ಟಿಗೆ ಆಲ್ the best ಹೇಳಿ ಅಂತೀನಿ. ಮುದ್ದು ಸೊಸೆ ನಿಮ್ಮೆಲ್ಲರಿಗೂ ಗೊತ್ತು, ಯುಗಾದಿ ಹಬ್ಬದೊಂದು ನಮಗೊಂದು ಪ್ರೋಮೋ ಬಿಡುಗಡೆ ಮಾಡಿದ್ದಾರೆ COLOR'S KANNADA ವಾಹಿನಿಯವರು. ಅಂದರೆ ಮುದ್ದು ಸೊಸೆಯ ಒಂದು ಟೈಮಿಂಗ್ಸು, ಮುದ್ದು ಸೊಸೆ ಯಾವ ದಿನ ಪ್ರಸಾರವಾಗುತ್ತೆ, ಯಾವ ದಿನ ಆಯಿತಾ ನಮ್ಮ ಮುಂದೆ ಬರುತ್ತೆ ಅನ್ನೋದನ್ನು ಕೂಡ ಹೇಳಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ, ಮುದ್ದು ಸೊಸೆಯ ಸೀರಿಯಲ್ಲು ತ್ರಿವಿಕ್ರಮ್ ಅವರಿಂದನೇ ಒಂದು ನೆಕ್ಸ್ಟ್ ಲೆವೆಲ್ ಟ್ರೆಂಡಿಂಗ್ ಆಗ್ತಾ ಇದೆ ಅನ್ನೋದು. ಯಾಕೆಂದರೆ ತ್ರಿವಿಕ್ರಮ್ ಅವರಿಂದನೇ ಮುದ್ದು ಸೊಸೆಗೆ ಒಂದು ಐಪ್ ಸಿಗ್ತಿದೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತು. ಯಾಕೆಂದರೆ ಮುದ್ದು ಸೊಸೆಯಲ್ಲಿ ಆಯಿತಾ ಹೀರೋಯಿನ್ ಆಗಿರುವಂತಹ ಆ ಹೆಣ್ಮಗಳು ಏನಿದ್ದಾರೆ, ನಾನು ಇದಕ್ಕೂ ಮುಂಚೆ ನೋಡಿಲ್ಲ, ಸರಿನಾ? ಆ ಹೆಣ್ಮಗಳನ್ನ ನಾನು ನೋಡಿಲ್ಲ. ನಾನು ಈಗ ಸ್ವಲ್ಪ ನನಗೆ ರಿಸರ್ಚ್ ಮಾಡಿದ ಮೇಲೆ ಗೊತ್ತಾಗಿದ್ದು, ಮುದ್ದು ಸೊಸೆಯಲ್ಲಿ ಆ್ಯಕ್ಟ್ ಮಾಡ್ತಿರುವಂಥ ಹೀರೋಯಿನ್ ಹೆಣ್ಮಗಳು ಏನಿದ್ದಾರೆ ಅವರು ತೆಲುಗಲ್ಲೂ ಕೂಡ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಸೀರಿಯಲಲ್ಲಿ. ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಗೊತ್ತಿದೆ ಆ ಹೆಣ್ಮಗಳಿಗೆ ಅನ್ನೋದು ನಮಗೆ ಗೊತ್ತಾಯಿತು. ಹಾಗಾಗಿ ಮುದ್ದು ಸೊಸೆ ಹೀರೋಯಿನ್ ಆದಂತಹ ಆ ಹೆಣ್ಮಗಳಿಗೂ ಕೂಡ ಆಯಿತಾ ದೇವ್ರು ಒಳ್ಳೇದು ಮಾಡಲಿ, ಈ ಒಂದು ಮುದ್ದು ಸೊಸೆ ಸೀರಿಯಲ್ ಒಂದು ಒಳ್ಳೆ ಹೆಸರು ತಂದು ಕೊಡಲಿ ಅಂತೀನಿ. ನಮ್ಮ ತ್ರಿವಿಕ್ರಮ್ ಅವರು ಮುದ್ದು ಸೊಸೆ ಸೀರಿಯಲಲ್ಲಿ ಒಂದು ಒಳ್ಳೆ ಪಾತ್ರ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಒಂದು ಸೀರಿಯಲ್ ಏನಿದೆ ಮುದ್ದು ಸೊಸೆ ಸೀರಿಯಲ್ಲು ತಮಿಳಲ್ಲಿ ಆಯಿತಾ ಚಿನ್ನ ಮರ್ಮಗಳಂತೇಳಿ ಸೀರಿಯಲ್ ಬರ್ತಾ ಇದೆ. ಮುದ್ದು ಸೊಸೆ ಏನಿದೆ ಇದೇ ಸೇಮ್ ಸೀರಿಯಲ್ಲು ಆಯಿತಾ, ತಮಿಳಲ್ಲಿ ಬರ್ತಾ ಇದೆ ಆಯಿತಾ. ಇದು ಸ್ಟಾರ್ ವಿಜಯ್ ಅನ್ನೋ ಒಂದು ಟಿವಿಲಿ ಬರ್ತಾ ಇದೆ ಚಿನ್ನ ಮರ್ಮಗಳಂತೇಳಿ ಸೇಮ್ ಸೀರಿಯಲ್ಲು. ಅದರಲ್ಲಿ ನೋಡಿದಾಗ ನನಗೆ ಒಂದು ಅರ್ಥ ಆಗಿದ್ದೇನು ಅಂದರೆ, ಆ ಸೀರಿಯಲ್ಲು ಹೀರೋ ಸುತ್ತನೇ ಸುತ್ತುತ್ತೆ. ಹಾಗಾಗಿ ಈ ಸೀರಿಯಲಲ್ಲಿ ನಮ್ಮ ತ್ರಿವಿಕ್ರಮ್ ಅವರೇ ಮೇನ್ ಅಂತಲೇ ಹೇಳ್ಬೋದು. ಅಂದರೆ ಆ ಸೀರಿಯಲ್ಲಿಗೆ ಒಂದು ಪಿಲ್ಲರ್ ಯಾರು ಅಂದರೆ ಆಯಿತಾ ತ್ರಿವಿಕ್ರಮ್ ಅಂತಲೇ ಹೇಳ್ಬೋದು. ಯಾಕೆಂದರೆ ನನಗೆ ಆ ತಮಿಳಲ್ಲಿ ಆ ಸೀರಿಯಲ್ ನೋಡಿದ್ಮೇಲೆ ಅರ್ಥ ಆಗಿದ್ದೇನು ಅಂದರೆ, ಆ ಸೀರಿಯಲ್ ಸುತ್ತೋದೇ ಹೀರೋ ಸುತ್ತ, ಆ ಹೀರೋ ಜೊತೆಗೇನೆ ಆ ಒಂದು ಸೀರಿಯಲ್ಲು ಟ್ರಾವೆಲ್ ಆಗುತ್ತೆ. ಹಾಗಾಗಿ ಮುದ್ದು ಸೊಸೆ ಸೀರಿಯಲಲ್ಲಿ ನಮ್ಮ ತ್ರಿವಿಕ್ರಮ್ ಅವರು ಒಂದು ಪಿಲ್ಲರ್ ಇದ್ದಂಗೆ. ಈ ಒಂದು ಸೀರಿಯಲಲ್ಲಿ ನಮ್ಮ ತ್ರಿವಿಕ್ರಮ್ ಒಂಥರ ಹೀರೋ ಅಂತಲೇ ಹೇಳ್ಬೋದು. ಅಂದರೆ ಈ ಸೀರಿಯಲ್ನ ನಡೆಸ್ಕೊಂಡು ಹೋಗೋದೇ ನಮ್ಮ ತ್ರಿವಿಕ್ರಮ್ ಅವರು. ಹಾಗಾಗಿ ನಮ್ಮ ತ್ರಿವಿಕ್ರಮ್ ಅವರಿಗೆ ಮುದ್ದು ಸೊಸೆ ಸೀರಿಯಲ್ ಒಂದು ಒಳ್ಳೆ ಹೆಸರು ತಂದು ಕೊಡಲಿ ಅನ್ನೋದು ನನ್ನ ಆಸೆ. ಅದಲ್ಲದೆ ಹೀರೋಯಿನ್ ವಿಷಯಕ್ಕೆ ಬಂದರೆ ತ್ರಿವಿಕ್ರಮ್ ಅವರ ಹೈಟು ಪರ್ಸ್ನಾಲಿಟಿಗೆ ಇನ್ನೊಂದು ಸ್ವಲ್ಪ ಆಯಿತಾ ಚೂರು ಹೈಟ್ ಇರುವಂತಹ ಹುಡುಗಿನೋ ಇಲ್ಲ ತುಂಬ ನಮಗೆ ಗೊತ್ತಿರುವಂತಹ ಹೆಣ್ಮಗಳಾಗಿದ್ದರೆ ಸ್ವಲ್ಪ ಚೆನ್ನಾಗಿರ್ತಿತ್ತೇನೋ ಅಂತ ಅನ್ನಿಸುತ್ತೆ. ಯಾಕೆಂದರೆ ಒಂದು ಸೀರಿಯಲ್ ಬರ್ತಾ ಇದೆ, ಹೈ ಬಜೆಟ್ ಸೀರಿಯಲ್ಲು. ತ್ರಿವಿಕ್ರಮರಿಗೆ ಆಯಿತಾ ಹೀರೋಯಿನ್ ಆಗುವಂತಹ ಹುಡುಗಿ ಏನಿದ್ದಾರೆ ಸ್ವಲ್ಪ ನೋನ್ ಫೇಸ್ ಆಗಿದ್ದಿದ್ರೆ ಚೆನ್ನಾಗಿರ್ತಿತ್ತೇನೋ ಅಂತ ನನ್ನ ಅನಿಸಿಕೆ. ನಿಮಗೆ ಹೇಗೆ ಅನಿಸ್ತು ಗೊತ್ತಿಲ್ಲ, ಕಮೆಂಟ್ ಮಾಡಿ. ಯಾಕೆಂದರೆ ತ್ರಿವಿಕ್ರಮ್ ಅವರಿಗೆ ಜೋಡಿಯಾಗುವಂಥ ಹೆಣ್ಮಗಳು ಸ್ವಲ್ಪ ಗೊತ್ತಿರಬೇಕಿತ್ತು ಎಲ್ಲರಿಗೂ, ಅವರಿಗೂ ಒಂದು ಕ್ರೇಜ್ ಇರಬೇಕಿತ್ತು. ಆವಾಗ ತ್ರಿವಿಕ್ರಮ್ ಮತ್ತು ಆ ಹೆಣ್ಮಗಳು ಏನಿದ್ದಾರೆ ಆ ಒಂದು ಜೋಡಿಗೆ ಒಂದು ಒಳ್ಳೆ ಆಯಿತಾ ಇಂಪ್ರೆಸ್ ಆಗೋರೇನೋ ಅಂತ ಅನ್ನಿಸ್ತು ನನಗೆ. ಗೊತ್ತಿಲ್ಲ, ತ್ರಿವಿಕ್ರಮ್ ಮತ್ತು ಈಗೇನಿರುವ ಹೆಣ್ಮಗಳು ಏನಿದ್ದಾರೆ ಅವರಿಬ್ಬರು ಜೋಡಿ ಕೂಡ ಚೆನ್ನಾಗಿದೆ. ಏನು ನಮ್ಮ ಕಲರ್ಸ್ ಕನ್ನಡ ವಾಹಿನಿಯವರು ಒಂದು ಪ್ರೋಮೋನ ಬಿಡುಗಡೆ ಮಾಡಿದರೆ ಒಂದು ಬೈಕಲ್ಲಿ ಕೂರಿಸ್ಕೊಂಡು ಹೋಗೋದು, ಆ ಒಂದು ಪ್ರೋಮೋದಲ್ಲಿ ನೋಡಿದಾಗ ತುಂಬಾ ಒಂದು ಅಟ್ರಾಕ್ಟಿವ್ ಆಗಿದೆ, ಪ್ರೋಮೋ ಅಟ್ರಾಕ್ಟಿವ್ ಆಗಿದೆ. ಅದಲ್ಲದೆ ನಮ್ಮ ತ್ರಿವಿಕ್ರಮ್ ಅವರು ಅಮ್ಮಿ ಅಮ್ಮಿ ಅಂತ ಕರೆಯೋದಿದೆಯಲ್ಲ, ಇದು ನಮ್ಮ ಕಡೆ ಆಲ್ಮೋಸ್ಟು ಆಯಿತಾ ಗಂಡಂದಿರು ಹೆಂಡತಿದಿರಿಗೆ ಅಮ್ಮಿ ಅಂತಲೇ ಮಾತಾಡಿಸ್ತಾ ಇರ್ತಾರೆ. ಅದು ನನಗೆ ನೋಡಿ ಖುಷಿ ಆಯ್ತಂದರೆ ತುಂಬ ಹಳ್ಳಿ ಸೊಗಡಿರುವಂತಹ ಸೀರಿಯಲ್ಲು ನೋಡುವಾಗ ಎಲ್ಲ ಒಂದು ಹಳ್ಳಿ ಸ್ಟೋರಿ ನೋಡ್ದಂಗೆ ಆಗುತ್ತೆ. ಹಾಗಾಗಿ ಸೀರಿಯಲ್ನ ಆಲ್ಮೋಸ್ಟು ರೂರಲ್ ಏರಿಯಾ ಆಗಿರ್ಬೋದು, ಸಿಟಿ ಆಗಿರ್ಬೋದು, ಹಳ್ಳಿ ಸಿಟಿ ಎಲ್ಲ ಕಡೆಗೂ ಕೂಡ ಮುದ್ದು ಸೊಸೆ ಸೀರಿಯಲು ರೀಚ್ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಯಾಕೆಂದರೆ ಈ ಥರ ಹಳ್ಳಿಗಾಡಿನ ಸೀರಿಯಲ್ಗಳನ್ನ ವಿಲೇಜ್ಗಳಲ್ಲಿ, ರೂರಲ್ ಏರಿಯಾಗಳಲ್ಲಿ ತುಂಬಾ ಇಷ್ಟಪಟ್ಟು ನೋಡ್ತಾರೆ. ಹಾಗಾಗಿ ಮುದ್ದು ಸೊಸೆ ಆಯಿತಾ ಹಳ್ಳಿಗಳಿಗೂ ರೀಚ್ ಆಗಿ ಒಳ್ಳೆ ಪ್ರಶಂಸೆ ಪಡೆಯುತ್ತೆ ಅನ್ನೋದು ನನ್ನ ಒಂದು ಆಯಿತಾ ಅನಿಸಿಕೆ. ಅದಲ್ಲದೆ ಓಕೆ, ಬಿಗ್ ಬಾಸ್ ಕನ್ನಡ ಸೀಸನ್ 11 ಬಂದಂತಹ ನಮ್ಮ ತ್ರಿವಿಕ್ರಮರು ಆಯಿತಾ ಫಸ್ಟ್ ಕಮಿಟ್ ಆದಂತಹ ಸೀರಿಯಲ್ಲು ಮುದ್ದು ಸೊಸೆ ಆಯಿತಾ. ಇದೇ ಏಪ್ರಿಲ್ 14ನೇ ತಾರೀಕು ನಮ್ಮ ಮುಂದೆ ಬರ್ತಾ ಇದೆ. ಅಂದರೆ ಏಪ್ರಿಲ್ 14ಕ್ಕೆ ಆಯಿತಾ ನಮ್ಮ ಸೀರಿಯಲ್ಲು ನಮ್ಮ ಮುಂದೆ ಬರ್ತಾ ಇದೆ. ಅಂದರೆ ಮುದ್ದು ಸೊಸೆ ಸೀರಿಯಲ್ಲು ನಮ್ಮ ಮುಂದೆ ಬರ್ತಾ ಇದೆ. ಟೈಮಿಂಗ್ಸ್ ಬಂದು 7:30, ಅಂದರೆ ರಾತ್ರಿ 7:30ಕ್ಕೆ ಮುದ್ದು ಸೊಸೆ ಸೀರಿಯಲ್ 14ನೇ ತಾರೀಕು, ಅಂದರೆ ಏಪ್ರಿಲ್ 14ನೇ ತಾರೀಕು ನಮ್ಮ ಮುಂದೆ ಬರ್ತಾ ಇದೆ. ಇನ್ನು 15 ಡೇಸ್ ಅಷ್ಟೇ, 15 ಡೇಸಲ್ಲಿ ಮುದ್ದು ಸೊಸೆ ಸೀರಿಯಲ್ ನಮ್ಮ ಮುಂದೆ ಬರ್ತಾ ಇದೆ. ಎಲ್ಲರೂ ಆಯಿತಾ ನೋಡಿ ಮುದ್ದು ಸೊಸೆ ಸೀರಿಯಲ್ನ ಅರಸಿ ತ್ರಿವಿಕ್ರಮ್ ಅವ್ರಿಗೆ. ಯಾಕೆಂದರೆ ಬಡವರು ಮಕ್ಕಳು ಬೆಳಿಬೇಕು ಅನ್ನೋದು ನನ್ನ ಒಂದು ಆಸೆ. ಯಾಕೆಂದರೆ ಬಡವರು ಮಕ್ಕಳುಗಳಿಗೆ ಚಾನ್ಸ್ ಸಿಕ್ಕದೇ ಅಪರೂಪ. ಆ ಚಾನ್ಸ್ ಸಿಕ್ಕಿದಾಗ ಅವರು ಆ್ಯಕ್ಟ್ ಮಾಡೋದನ್ನು ನಾವೊಂದು ಆಯಿತಾ ಅವ್ರಿಗೊಂದು ಶಬಾಷ್ ಅಂತ ಹೇಳಿದಾಗ ಅವ್ರಿಗೆ ಮುಂದೆ ಮುಂದೆ ಮಾಡೋಕ್ಕೆ ಒಂದು ಆಯಿತಾ ಒಂದು ಬೂಸ್ಟ್ ಅಂತ ಹೇಳ್ತೀನಿ. ತ್ರಿವಿಕ್ರಮ್ ಅವರ ಮುದ್ದು ಸೊಸೆ ಸೀರಿಯಲ್ಲು ಇದೇ ಏಪ್ರಿಲ್ 14ನೇ ತಾರೀಕು ಆಯಿತಾ 7:30ಕ್ಕೆ ಪ್ರಸಾರವಾಗುತ್ತೆ. ಎಲ್ಲರೂ ಕೂಡ ಮಿಸ್ ಮಾಡ್ದೇ ಮುದ್ದು ಸೊಸೆ ಸೀರಿಯಲ್ನ ನೋಡಿ ನಮ್ಮ ತ್ರಿವಿಕ್ರಮ್ ಅವರಿಗೆ ಬ್ಲೆಸ್ ಮಾಡಿ ಅಂತೀನಿ. ತ್ರಿವಿಕ್ರಮ್ ಅವರ ಈ ಒಂದು ಸೀರಿಯಲ್ ಏನಿದೆ ಮುದ್ದು ಸೊಸೆ ಸೀರಿಯಲ್ಲು ನನಗೆ ಅನಿಸೋ ಪ್ರಕಾರವಾಗಿ ಸೂಪರ್ ಡೂಪರ್ ಹಿಟ್ ಆಗುತ್ತೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಯಾಕೆಂದರೆ ತಮಿಳಲ್ಲಿ ಚಿನ್ನ ಮರ್ಮಗಳನ್ನೋ ಒಂದು ಸೀರಿಯಲ್ ಏನಿದೆ, ಇದೇ ಸ್ಟೋರಿ, ಇದೇ ಒಂದು ಸ್ಕ್ರಿಪ್ಟು, ಆ ಒಂದು ಸೀರಿಯಲ್ಲು ಆಯಿತಾ ತಮಿಳಲ್ಲಿ ಸೂಪರ್ ಹಿಟ್ ಆಗಿದೆ. ಸೂಪರ್ ಹಿಟ್ ಅಂದರೆ ಸೂಪರ್ ಹಿಟ್ ಆಗಿದೆ. ಅಂದರೆ ಆ ಹೀರೋಯಿನ್ನು ಹೀರೋ ಅವ್ರ ಮಧ್ಯೆ ಇರುವಂತಹ ಕೆಮಿಸ್ಟ್ರಿ ಏನಿದೆ ಸೂಪರ್ ಆಗಿರುತ್ತೆ. ನಾನು ಆ ಸೀರಿಯಲ್ ನೋಡೇ ಹೇಳ್ತಾ ಇರೋದು ನಿಮಗೆ. ತ್ರಿವಿಕ್ರಮ್ ಮತ್ತು ಆ ಹೆಣ್ಮಗಳ ಒಂದು ಕೆಮಿಸ್ಟ್ರಿ ಏನಿದೆ ಸೂಪರ್ ಆಗಿರುತ್ತೆ. ಅಂದರೆ ಎರಡನೇ ಸರಿ ಮದುವೆ ಆಗೋದು, ಅವಳಿಗೆ ಅಡುಗೆ ಮಾಡೋಕ್ಕೆ ಗೊತ್ತಿರಲ್ಲ. ಅಂದರೆ ಆ ಸೀರಿಯಲ್ ಹಾಗೆ ಇರೋದು, ಆ ಹೆಣ್ಮಕ್ಳಿಗೆ ಅಡುಗೆ ಮಾಡೋಕ್ಕೆ ಬರಲ್ಲ, ಅದನ್ನು ಹೇಳ್ಕೊಡೋದು, ಆ ಇಬ್ಬರು ಕೆಮಿಸ್ಟ್ರಿ ಏನಿದೆ ಅದು ಆ ಕೆಮಿಸ್ಟ್ರಿ ತುಂಬಾ ಚೆನ್ನಾಗಿರುತ್ತೆ. ತ್ರಿವಿಕ್ರಮ್ ಅವರಿಗೆ ಈ ಮುದ್ದು ಸೊಸೆ ಸೀರಿಯಲಲ್ಲಿ ಒಂದು ರೊಮ್ಯಾಂಟಿಕ್ ಕ್ಯಾರೆಕ್ಟ್ರನ್ನ ನಾವು ನೋಡ್ಬೋದು. ಮುದ್ದು ಸೊಸೆ ಸೀರಿಯಲಲ್ಲಿ ರೊಮ್ಯಾಂಟಿಕ್ ಕ್ಯಾರೆಕ್ಟ್ರು, ಅದಲ್ಲದೆ ಇಬ್ಬರ ಮಧ್ಯ ಮಾತುಕತೆ, ಅಂದರೆ ಆ ಪ್ರೀತಿಯ ಮಾತುಕತೆ, ಹೆಂಡ್ತಿಗೆ ಸಪೋರ್ಟ್ ಮಾಡುವಂಥ ಗಂಡ ತ್ರಿವಿಕ್ರಮ್ ಈ ಮುದ್ದು ಸೊಸೆಲಾಗಿರ್ತಾರೆ. ಹಾಗಾಗಿ ಈ ಮುದ್ದು ಸೊಸೆ ಸೀರಿಯಲಲ್ಲಿ ನಾವು ನಮ್ಮ ತ್ರಿವಿಕ್ರಮರ್ನ ಒಂದು ಸಂಪೂರ್ಣವಾಗಿ ಆಯಿತಾ ನೋಡ್ಬೋದು ಅಂತ ಗೊತ್ತಾಗ್ತಾ ಇದೆ. ಯಾಕೆಂದರೆ ಬಿಗ್ ಬಾಸಿಗಿಂತಲೂ ಅವರೆಷ್ಟು ಹೆಂಡ್ತಿನ ಕೇರ್ ಮಾಡ್ತಾರೆ, ಹೆಂಡ್ತಿಗೋಸ್ಕರವಾಗಿ ಎಷ್ಟೆಲ್ಲ ಸ್ಯಾಕ್ರಿಫೈ ಮಾಡ್ತಾರೆ, ಅವೆಲ್ಲವನ್ನು ಕೂಡ ನಾವು ಮುದ್ದು ಸೊಸೆ ಸೀರಿಯಲ್ ನೋಡ್ಬೋದು. ತ್ರಿವಿಕ್ರಮ್ ಆಲ್ the best ನಿಮ್ಮ ಈ ಹೊಸ ಕೆರಿಯರ್ಗೆ ಆಯಿತಾ ನಾವು ಆಲ್ the best ಹೇಳ್ತಾ ಇದ್ದೀವಿ. ಅದೇ ರೀತಿ ಸಪೋರ್ಟ್ ಕೂಡ ಮಾಡ್ತೀವಿ. ನಿಮ್ಮ ಸೀರಿಯಲ್ಲಿಗೆ ನನ್ನ ಕಡೆಯಿಂದ ಸಂಪೂರ್ಣ ಸಪೋರ್ಟ್ ಇರುತ್ತೆ. ಯಾಕೆಂತಂದರೆ ಮುದ್ದು ಸೊಸೆ ಸೀರಿಯಲ್ ಬಂದು ಅದು ಎಲ್ಲರ ಮನಸ್ಸನ್ನು ಗೆಲ್ಲೋ ತನಕ ನಮ್ಮ ಕಡೆಯಿಂದ ಒಂದು ಪ್ರಮೋಷನ್ ಅನ್ನೋದು ನಡೀತಾನೇ ಇರುತ್ತೆ. ಯಾಕೆಂದರೆ ಅದು ನಾವು ತ್ರಿವಿಕ್ರಮ್ ಅವರಿಗೆ ಮಾಡುವಂಥ ಒಂದು ಚಿಕ್ಕ ಚಿಕ್ಕ ಒಂದು ಇದು ಅಂತಲೇ ಹೇಳ್ಬೋದು. ಅದು ಹೆಂಗೆ ಹೇಳಿ ಆಯಿತಾ, ನಮ್ಮ ಕಡೆಯಿಂದ ಒಂದು ಪುಟ್ಟ ಕೆಲಸ ಅಂತಲೇ ಹೇಳ್ತೀನಿ ನಾನು. ಯಾಕೆಂದರೆ ಮುದ್ದು ಸೊಸೆ ಸೀರಿಯಲ್ ಬಂದು ಒಂದು ವಾರ ಎರಡು ವಾರ ಆಗೋ ತನಕ ಮುದ್ದು ಸೊಸೆ ಸೀರಿಯಲ್ ಬಗ್ಗೆ ನಿಜವಾಗ್ಲೂ ನಾನು ಪ್ರಮೋಟ್ ಮಾಡ್ತೀನಿ, ಒಂದು ಪ್ರಮೋಷನ್ ಮಾಡೇ ಮಾಡ್ತೀನಿ. ಅದು because of ನಮ್ಮ ತ್ರಿವಿಕ್ರಮ್ ಅವರು. ಯಾಕೆಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11 ಕೂಡ ತ್ರಿವಿಕ್ರಮ್ ಅವರ ಒಂದು ಆಟವನ್ನು ನೋಡಿ ನಾವೆಲ್ಲರೂ ಕೂಡ ಇಷ್ಟಪಟ್ಟಿದ್ದೀವಿ. ಹಾಗಾಗಿ ತ್ರಿವಿಕ್ರಮ್ ಅವ್ರನ್ನ ಎಲ್ಲರೂ ಸಪೋರ್ಟ್ ಮಾಡಿ, ದಯವಿಟ್ಟು ತ್ರಿವಿಕ್ರಮ್ ಅವ್ರಿಗೆ ಆಲ್ the best ಅಂತ ಕಮೆಂಟ್ ಮಾಡಿ. ಎಲ್ಲರೂ ತ್ರಿವಿಕ್ರಮ್ ಅವರ ಮುದ್ದು ಸೊಸೆ ಸೀರಿಯಲ್ನ ಏಪ್ರಿಲ್ 14ನೇ ತಾರೀಕು 7:30ಕ್ಕೆ ಮರಿದೇ ಸೀರಿಯಲ್ ನೋಡಿ ಅಂತೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.